ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮನ ಕಂಡೆ. ಗುರುವಿನ ಕರುಣದಿಂದ ಪಾದೋದಕವ ಕಂಡೆ, ಪ್ರಸಾದವ ಕಂಡೆ. ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ. ಚೆನ್ನಮಲ್ಲಿಕಾರ್ಜುನಯ್ಯ ನಾ ಹುಟ್ಟಲೊಡನೆ ಶ್ರೀ ಗುರು ವಿಭೂತಿಯ ಪಟ್ಟವ ಕಟ್ಟಿ ಲಿಂಗ ಸ್ವಾಯತವ ಮಾಡಿದನಾಗಿ ಧನ್ಯಳಾದೆನು. ಇದು ಅಕ್ಕ ಮಹಾದೇವಿಯವರ ವಚನ. ತಮಗೆಲ್ಲರಿಗೂ ಅಷ್ಟಾವರಣ ಶಟಸ್ಥಲ ಪಂಚಾಚಾರಗಳ ತದ್ರೂಪವಾಗಿ ನಾಡು ಎಂದು ಕಂಡು ಕೇಳರಿಯದ ವೈರಾಗ್ಯವ ತಾಳಿ ಕನ್ನಡ ನಾಡಿನ ಭಾಗ್ಯದ ಸಿರಿಯಾಗಿ ಬಂದ ಚೈತನ್ಯದ ಚಿಲುಮೆಯಾದ ಮಹಾತಾಯಿ ಅಕ್ಕ ಮಹಾದೇವಿಯವರ ಜಯಂತಿಯ ಹಾರ್ದಿಕ ಶುಭಕಾಮನೆಗಳು. ಇದು ಥಟ್ ಅಂತ ಉತ್ತರಿಸಿ ಭಾಗ ತೊಂಬತ್ತೊಂದನೆಯ ವಚನ ಸಾಹಿತ್ಯ ರಸಪ್ರಶ್ನೆ ಕಾರ್ಯಕ್ರಮ. ಪ್ರಶ್ನೆ ಒಂದು: ವಚನ ಸಾಹಿತ್ಯ ಮತ್ತು ಪ್ರಸ್ತುತ ಸನ್ನಿವೇಶಕ್ಕೆ ಸಂಬಂಧಿಸಿದಂತೆ ಸಾಣೆಹಳ್ಳಿ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ದಿನನಿತ್ಯ ಬರೆಯುವ ಸಾಂದರ್ಭಿಕ ಸೂಕ್ತಿಗಳ ಶೀರ್ಷಿಕೆ ಏನು? ಮತ್ತೊಮ್ಮೆ ಹೇಳುತ್ತೇನೆ, ವಚನ ಸಾಹಿತ್ಯ ಮತ್ತು ಪ್ರಸ್ತುತ ಸನ್ನಿವೇಶಕ್ಕೆ ಸಂಬಂಧಿಸಿದಂತೆ ಸಾಣೆಹಳ್ಳಿ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ದಿನನಿತ್ಯ ಬರೆಯುವ ಸಾಂದರ್ಭಿಕ ಸೂಕ್ತಿಗಳ ಶೀರ್ಷಿಕೆ ಏನು? ಮುಂದಿನ ಪ್ರಶ್ನೆ, ಜನಮಾನಸಕ್ಕೆ ಅರಿವನ್ನು ಉಂಟು ಮಾಡಲು ಬೆಳಕಿನ ಬಂಡಿ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ದಿನನಿತ್ಯ ಸಾಂದರ್ಭಿಕ ಸೂಕ್ತಿಗಳನ್ನು ಪ್ರಕಟಿಸುತ್ತಿರುವ ಶ್ರೀಗಳ ಹೆಸರೇನು? ಮತ್ತೊಮ್ಮೆ ಹೇಳುತ್ತೇನೆ, ಜನಮಾನಸಕ್ಕೆ ಅರಿವನ್ನು ಉಂಟು ಮಾಡಲು ಬೆಳಕಿನ ಬಂಡಿ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ದಿನನಿತ್ಯ ಸಾಂದರ್ಭಿಕ ಸೂಕ್ತಿಗಳನ್ನು ಪ್ರಕಟಿಸುತ್ತಿರುವ ಶ್ರೀಗಳ ಹೆಸರೇನು? ಮುಂದಿನ ಪ್ರಶ್ನೆ, ಜಯಬಸವ ತಪೋವನದ ಡಾಕ್ಟರ್ ಶ್ರೀ ಜಯಬಸವಾನಂದ ಮಹಾಸ್ವಾಮಿಗಳು ಜನತೆಯನ್ನು ಎಚ್ಚರಿಸಲು ಪ್ರತಿದಿನ ಬರೆಯುತ್ತಿರುವ ಸಾಂದರ್ಭಿಕ ಸೂಕ್ತಿಯ ಶೀರ್ಷಿಕೆ ಏನು? ಮತ್ತೊಮ್ಮೆ ಹೇಳುತ್ತೇನೆ, ಜಯಬಸವ ತಪೋವನದ ಡಾಕ್ಟರ್ ಶ್ರೀ ಜಯಬಸವಾನಂದ ಮಹಾಸ್ವಾಮಿಗಳು ಜನತೆಯನ್ನು ಎಚ್ಚರಿಸಲು ಪ್ರತಿದಿನ ಬರೆಯುತ್ತಿರುವ ಸಾಂದರ್ಭಿಕ ಸೂಕ್ತಿಯ ಶೀರ್ಷಿಕೆ ಏನು? ಮುಂದಿನ ಪ್ರಶ್ನೆ, ಲೋಕಕ್ಕೆ ಶರಣರ ಆಗಮನ ಯಾವ ರೀತಿ ಆಯಿತು ಎಂದು ತಿಳಿಸುವ ಶರಣರಾದ ಉರಿಲಿಂಗ ದೇವರ ವಚನ ಯಾವುದು? ಮತ್ತೊಮ್ಮೆ ಹೇಳುತ್ತೇನೆ, ಲೋಕಕ್ಕೆ ಶರಣರ ಆಗಮನ ಯಾವ ರೀತಿ ಆಯಿತು ಎಂದು ತಿಳಿಸುವ ಶರಣರಾದ ಉರಿಲಿಂಗ ದೇವರ ವಚನ ಯಾವುದು? ಮುಂದಿನ ಪ್ರಶ್ನೆ, ಸ್ವರ್ಗ ನರಕ ಎಲ್ಲಿದೆ ಎಂದು ತಿಳಿಸುವ ವಿಶ್ವಗುರು ಬಸವಣ್ಣನವರ ವಚನ ಯಾವುದು? ಮತ್ತೊಮ್ಮೆ ಹೇಳುತ್ತೇನೆ, ಸ್ವರ್ಗ ನರಕ ಎಲ್ಲಿದೆ ಎಂದು ತಿಳಿಸುವ ವಿಶ್ವಗುರು ಬಸವಣ್ಣನವರ ವಚನ ಯಾವುದು?